ಸ್ಪೆಷಲಿ ನಮಗೆ ಚಿತ್ ಚಿತ್ರೋದ್ಯಮದವರಿಗೆ, ಸಿನಿಮಾದವರಿಗೆ ತಮ್ಮೆಲ್ಲರ ಆಶೀರ್ವಾದ ಸದಾ ಇರಬೇಕು. ಹಾಗೂ ನಿಮಗೆಲ್ಲ ಹೊಸ ವರ್ಷದ ಶುಭಾಶಯಗಳನ್ನ ಹೇಳ್ತಾ ಆ ಭಗವಂತ ನಿಮಗೆ ಆರೋಗ್ಯ ಭಾಗ್ಯ ನೀಡಲಿ ಅಂತ ನಾನು ಬೇಡ್ತೀನಿ. ಧರ್ಮದ ಧರ್ಮನಿಗೆ ಯಾಕೆ ಸರ್ ಈ ಬಿಗ್ ಬಾಸ್ಗೆ ಹೋದಾಗ ಎಲ್ಲರೂ ನನಗೆ ಕೇಳೋದು, ಆನ್ಸರ್ ಮಾಡಿ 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 ಬೇಜಾರಾಗೋಯ್ತು. ಯಾಕೆ ಸರ್ ಅವ್ರು ಹಂಗೆ ಅಷ್ಟು ಸಾಫ್ಟ್ ಆಗಿದ್ದಾರೆ, ಹಂಗೆ ಸಾಫ್ಟ್ ಆಗಿದ್ದಾರೆ, ಹಂಗೆ ಸಾಫ್ಟ್ ಆಗಿದ್ದಾರೆ. ಧರ್ಮ ಹೆಸರು ಇಟ್ಟಿದ್ದಾರಲ್ಲ, ಅದೇ ಥರ ಧರ್ಮ ಅಂತಾರೆ ಏನಿದೆ. ಇಲ್ಲಪ್ಪ, ಅವ್ರು ಸಾಫ್ಟ್ ಆಗಿರೋದಕ್ಕೆ ಒಂದು ಮೊದಲನೇ ಕಾರಣ ಅವರ ಮಾತೃಶ್ರೀಯವರು. ದಯವಿಟ್ಟು ನಿಂತ್ಕೊಂಡು ಆ ಕಡೆ ತೋರಿಸ್ತಾರೆ. ಇವರಿಗೆ ನಗೋ ಜೀವನದಲ್ಲಿ ನಗೋದು ಬಿಟ್ರೆ ಏನೂ ಗೊತ್ತಿಲ್ಲ. ನಾನು ನಾನು ಸಿನಿಮಾದಲ್ಲಿ ರೇಪ್ ಸೀನ್ ನೋಡಿದ್ರು ನಗ್ತಾ ಇರ್ತಾರೆ ಅವರು, ಎಷ್ಟು ಚೆನ್ನಾಗಿ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಮಾಡ್ತಾರೆ. ಹಾಗೆ ಅವನು ಪ್ರಿಂಟ್, ಅದು ಜೆರಾಕ್ಸ್ ಕಾಪಿ. ನನ್ನ ಮಗಳ ಹೆಸರು ಸತ್ಯ ಅಂತ ಹೇಳಿ, ಅವಳು ನನ್ನ ಜೆರಾಕ್ಸ್ ಕಾಪಿ ಭಾಳ ಸ್ವಲ್ಪ ಜೋರು, ಎಲ್ಲ ವಿಷಯದಲ್ಲೂ ಜೋರು. She's a H R head in a bio company. ಆಮೇಲೆ ಎಲ್ಲರೂ ಕೇಳಿದೆ, ನಾನು ಹೇಳಿದೆ ಏನಪ್ಪ ಮಾಡಲಿ ನಾನು, ಇವನು ಬಿಗ್ ಬಾಸ್ ಹೋಗ್ತಾನೆ ಅಂತ ಗೊತ್ತಿದ್ರೆ ದುರ್ಯೋಧನ ಅಂತ ಹೆಸರಿಡ್ತಾ ಇದ್ದೆ, ಅವಾಗ ಗೊತ್ತಾಗಲಿಲ್ಲ ನನಗೆ ಅಂತ ಹೇಳ್ಬಿಟ್ಟು. ಇನ್ನೊಂದು ಪ್ರಾಬ್ಲಮ್ ಏನಾಗುತ್ತಲ್ಲ ಅಂದರೆ, ಎಲ್ ಅನುಷಾ ಅವ್ರು ಇರ್ಬೋದು, ಐಶ್ವರ್ಯ ಅವ್ರು ಇರ್ಬೋದು, ಗೌತಮಿ ಅವ್ರು ಇರ್ಬೋದು, ಈವನ್ ಜಗದೀಶ್ ಇರ್ಬೋದು, ನಮ್ಮ ಶಿಶಿರ್ ಇರ್ಬೋದು, ರಂಜಿತ್ ರಂಜಿತ್ ಎಲ್ಲರೂ ಅವನ್ನ ಪ್ರೀತಿಸ್ತಾರೆ. ಜಗಳ ಯಾರ ಜೊತೆ ಮಾಡ್ತಾನೆ ನಾನು? ಸೊ ಅವರಿಬ್ರು ಯಾರೋ ಜಗಳ ಮಾಡ್ತಾರೆ, ಮತ್ತೆ ಅವ್ರಿಗೆ ನೋ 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 ಇಷ್ಟೇ ಪಾಪ. ನಾನು ಹೇಳಿದ್ದೆ, ಫಸ್ಟ್ ಒಂದು ವಾರ ಸೈಲೆಂಟ್ ಆಗಿರು, ಯಾರ್ಯಾರು ಏನೇನು ಹೇಳ್ತಾರೆ ಕೇಳ್ಕೊ. ಯಾಕಂದ್ರೆ ಈ ಬಿಗ್ ಬಾಸ್ ಅಲ್ಲಿ ಇರೋದೇ ಆ ಚಾಣಾಕ್ಷತನ. ಇಲ್ಲೊಬ್ರು ಹೇಳ್ದನ್ನು ಕೇಳ್ಕೊಂಡು ಅಲ್ಲೊಬ್ಬ ಫಿಟ್ಟಿಂಗ್ ಇಡೋದು, ಅಲ್ಲೊಬ್ರು ಹೇಳ್ದವನು ಫಿಟ್ಟಿಂಗ್ ಇಡೋದು. ನೀನು ಯಾರಿಗೂ ಫಿಟ್ಟಿಂಗ್ ಇಡಬೇಡ, ಯಾರ್ಯಾರು ಏನೇನಂತ ಅರ್ಥ ಮಾಡ್ಕೊ. ಆಮೇಲೆ ಜಗಳ ಎಷ್ಟೇ ಮಾಡಿದ್ರು ಪಾಕೆಟಲ್ಲಿ ಕೈ ಇಟ್ಕೊಂಡು ಜಗಳ ಮಾಡು. ಯಾವುದೇ ಕಾರಣಕ್ಕೂ ಯಾರ ಮೇಲೂ ದೈಹಿಕವಾಗಿ ಕೈ ಎತ್ತೋದಾಗೆ ಮಾಡಬಾರ್ದು ಅಂತ ಹೇಳಿ ಕಳಿಸಿದ್ದೆ. ಸರಿ, ಇವನ್ ಪಾಪ ಅದೇ ಥರ ಒಂದು ನಡ್ಕೊಂಡ. ನನ್ ಕೇಳೋರಲ್ಲ, ಸರ್ ಸ್ವಲ್ಪ ನೀವು ಹೇಳುವ sir, open up open up. ಏನು ಓಪನ್ ಅಪ್? ನಾನು ಹೋಗಿ ಹೇಳೋಕ್ಕಾಗುತ್ತೆ ಓಪನ್? ಅದೇನೇನು ಪೆಪ್ಸಿನ ಇಲ್ಲ ಎಕ್ಸ್ಪೋರ್ಟ್ ಬಿಯರಾ? ಓಪನ್ ಅಪ್ ಓಪನ್ ಅಪ್ ಅನ್ನೋಕೆ ಅಂತ ಹೇಳಿ ಹಂಗೆಲ್ಲ ಆಗಲ್ಲ. ಅವ್ನು ಸ್ವಲ್ಪ ನಾನೇ ಹೇಳಿ ಕಳಿಸಿದ್ದೀನಿ, ಸ್ವಲ್ಪ ಫಸ್ಟ್ ಒನ್ ವೀಕ್ ಕಾಮ್ ಆಗಿರು ಅಂತ ಹೇಳಿ ಅಂತ ಹೇಳಿ. ಇವ್ನು ನೋಡಿದ್ರೆ ಕಂಟಿನ್ಯೂ ಕಾಮ್ ಆಗಿದ್ದಾನೆ. ಏನ ನಾನು ಹೇಳಿದ್ರೆ ತಪ್ಪಾಗೋಯ್ತಾ ಇವನಿಗೆ? ಏನ್ ಪಿತೃ ಪರಿಪಾಲಕ ದಶರಥ ಮಹಾರಾಜ ಮಾತ ಮಾತನ್ನ ಉಳಿಸೋಕೋಸ್ಕರ ರಾಮ ಕಾಡ್ಬೋದಾಗಿ ನನ್ನ ಮಾತು ಉಳಿಸೋಕೋಸ್ಕರ ಸೈಲೆಂಟ್ ಆಗಿ ಹೋಗ್ಬಿಟ್ಟಿದ್ದಾರೆ ಅಂತ ಹೇಳಿ. Anyway, he enjoyed staying in Bigg Boss. ಅವನು ಕೋಟ್ಯಾಂತರ ಜನಗಳ ಮನೆ ಮನೆ ಗೆದ್ದಿದ್ದಾನೆ, ಹೃದಯ ಗೆದ್ದಿದ್ದಾನೆ. ಅವನಿಗೆ ಇವಾಗ ಅವನು ಇಷ್ಟು ಪಿಕ್ಚರ್ ಮಾಡಿದ್ರು ಇಲ್ಲದಂತ ಅವ್ನು ಕೇಳ್ತಿದ್ದದ್ದು ಒಂದೇ, ಸರ್ ನಿಮ್ಮ ಪಿಕ್ಚರ್ ನವಗ್ರಹ ನೋಡಿದ್ವಿ, ಬಾಕಿ ಯಾಕೆ ನೋಡ್ಲಿಲ್ಲ ಅಂತ ಎಲ್ಲ ಎಲ್ಲ ಆ ಥರ ಇದ್ದಿದ್ದು. ಇವತ್ತು ಓದ್ ಹೋದ ಕಡೆ ಎಲ್ಲ ನನಗೆ ಕೇಳ್ತಾರೆ ಅವರು, ನಾನು ಹೆಂಗಿದ್ದೀನಿ ಅಂತ ಕೇಳಲ್ಲ. ಸರ್ ಇದು ಧರ್ಮ ಸರ್ ಚೆನ್ನಾಗಿ ಮಾಡ್ತಿದ್ದಾರೆ ಸರ್, ಚೆನ್ನಾಗಿ ಆಡ್ತಾ ಇದ್ದಾರೆ ಸರ್ ಅಂತ ಹೇಳಿ. ಆಯ್ತಪ್ಪ ಆಡ್ತಾ ಇದ್ದಾರೆ, ನೋಡ್ತಾ ಇರಿ ಅಂತ ಹೇಳಿದ್ ನಾನು. ಟ್ರೈಲರ್ ನೋಡಿದೆ. ಇವತ್ತು ಅವನಿಗೆ ಯಾರಾದ್ರೂ ಚಾಕ್ಲೇಟ್ ಬಾಯ್ ಆಗಲಿ, ಕ್ಯಾಡ್ಬರೀಸ್ ಅಂತ ಕೇ- ಅವ- ಆ- ಕೆ- ಕರೆಯೋದು ಇವತ್ತಿನ ನಿಂತೋಗ್ತದೆ ಅನ್ನೋ ನಂಬಿಕೆ ನನಗಿದೆ. ಅವನು ಸುಮಾರು ಪಿಕ್ಚರು ನಾನು ನೋಡಿದಾಗ ನನಗೊಂದು ಸ್ವಲ್ಪ ತೃಪ್ತಿ ಇಲ್ಲದೇನೆ, ಅವನಿಗೆ ಹೇಳೋಕ್ಕೂ ಆಗದೇನೆ ನಾನು ಸುಮ್ಮನೆ ಇದ್ದೀನಿ. ಆದ್ರೆ ಇವತ್ತು ನಾನು ಹೃದಯದಿಂದ ಹೇಳ್ತಾ ಇದ್ದೀನಿ, ಡೈರೆಕ್ಟ್ರು ಮೊದಲು ಒಂದು ಮಮತಾಜ್ Film ಅವರೇ ಡೈರೆಕ್ಟ್ ಮಾಡಿದ್ದು. ಡೈರೆಕ್ಟರ್ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಆ್ಯಂಡ್ ಸುರೇಶ್ ಅವರು ಹಣ ಖರ್ಚು ಮಾಡಿ ಜೊತೆ ಕೆಲಸನೂ ಮಾಡಿ ಸಿನಿಮಾ ಚೆನ್ನಾಗಿ ಬರಬೇಕು ಅಂತ ಅವ್ರು ಮಾಡಿದ. ಅವರಿಬ್ಬರನ್ನೂ ಅರ್ಥ ಮಾಡಿಕೊಂಡು ಹೀರೋಯಿನ್ ಆಗಿರ್ಬೋದು, ಧರ್ಮ ಆಗಿರ್ಬೋದು, ಬೇರೆ ಕಲಾವಿದರೆಲ್ಲ ಅವರವರಿಂದ ಏನೇನು ಕೊಡುಗೆ ಕೊಡಬೇಕು ಚಿತ್ರಕ್ಕೆ, ಒಂದು ಒಳ್ಳೆ ಚಿತ್ರ ಆಗಲಿಕ್ಕೆ ಅದನ್ನೆಲ್ಲ ಕೊಟ್ಟಿದ್ದಾರೆ. ಮ್ಯೂಸಿಕ್ ಡೈರೆಕ್ಟರ್ಸ್ ಪ್ರವೀಣ್ ಅವರು, ಇನ್ನೊಬ್ರು ಯಾರೋ ಇದ್ದಾರೆ, ಅವರು ಸ್ವಲ್ಪ ಅವ್ರದ್ದು ಒಂದು ಸ್ವಲ್ಪ ಇದಿದೆ ಅಂತ ಕಾಣುತ್ತೆ. ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ. I mean ಒಳ್ಳೆ ಇದನ್ನು ಕೊಟ್ಟಿದ್ದೀರ ನೀವು ಮ್ಯೂಸಿಕ್ನ, ನಿಮಗೂ ದೇವ್ರು ಒಳ್ಳೇದು ಮಾಡಲಿ. ಎಲ್ಲದಕ್ಕಿಂತ ಮುಂಚೆ ದುಡ್ಡು ಹಾಕಿರೋ ನಿರ್ಮಾಪಕರಿಗೆ ಒಳ್ಳೇದಾಗಲಿ. ಯಾಕಂದ್ರೆ ಮುಂದಿನ ಚಿತ್ರ ನಾವು ಇರ್ತೀವೋ ಇರ್ತೀವೋ ಇಲ್ವೋ, ಇಲ್ಲ ಧರ್ಮ ಇರ್ತಾನೋ ಇಲ್ವೋ, ಆದ್ರೆ ಒಂದು ನೂರು ಜನ ನೂರು ಕುಟುಂಬಗಳನ್ನ ಸಾಕ್ತಾರೆ ಅವರು. ಅಂತ ನಿರ್ಮಾಪಕರುಗಳು ನಮಗೆ ಬೇಕು. ಸೊ ನಾನು ಒಂದ್ಸಾರಿ ಭಗವಂತನಲ್ಲಿ ಬೇಡದಂದ್ರೆ ಫಸ್ಟ್ ನಿರ್ಮಾಪಕರ ಜೇಬು ತುಂಬಲಿ, ಅವ್ರ ಜೇಬು ತುಂಬಲಿ, ಇವ್ರಿಗೆಲ್ಲ ಹೆಸರು ಬರಲಿ, ಆಟೋಮೆಟಿಕ್ ಆಗಿ ಅವ್ರ ಜೇಬು ತುಂಬುತ್ತದೆ ಅಂತ ನನ್ನ ನಂಬಿಕೆ ಇದೆ ಅಂತ ಇದೆ. ಇಷ್ಟೆರಡು ಮಾತುಗಳನ್ನ ಹೇಳ್ತಾ ನೀವೆಲ್ಲ ಬಂದಿದ್ದಕ್ಕೆ ನಿಮಗೆ ನಾನು ಕೃತಜ್ಞತೆಗಳನ್ನು ಹೇಳ್ತಾ, they cinema super hit ಆಗಲಿ. ಅವನು ಎಲ್ಲದರಲ್ಲೂ ನಗ್ನಗ್ತಾ ಹಾಡೋದಿರ್ಬೋದು, ಇಲ್ಲ ಮಚ್ಚಿಟ್ಕೊಂಡು ನೋಡೋದಿರ್ಬೋದು, ಒಬ್ಬ ಪ್ರಬುದ್ಧ ಪ್ರಬುದ್ಧ ಕಲಾವಿದ ಅನ್ನೋದನ್ನ, ಒಬ್ಬ ಪ್ರತಿಭಾವಂತ ಅನ್ನೋದನ್ನ ಈ ಚಿತ್ರದಲ್ಲಿ ನಾನು ಸಂಪೂರ್ಣವಾಗಿ ನೋಡಿದ್ದೀನಿ. ತಂದೆ ತಾಯಂದ್ರಿಗೆ ಅವ್ರ ಮಕ್ಕಳು ಅವ್ರ ಕಾಲ್ ಮೇಲೆ ಅವ್ರ ಕಾಲ್ ನಿಂತು ಸಂತೋಷವಾಗಿದ್ದರೆ ಅದಕ್ಕಿಂತ ಸ್ವರ್ಗ ಬೇರೆ ಇಲ್ಲ. ಅದೊಂದೇ ಕೇಳ್ಕೊಳ್ಳೋದು ನಾನು ಭಗವಂತನ ಕೇಳೋದು ಅಷ್ಟೇ. ನಾನೇ ನಾನು ಏನು ನಾನು ಎಷ್ಟೇ ಪೂಜೆ ಮಾಡಿದ್ರು ಏನೇ ಮಾಡಿದ್ರು ಒಂದೇ ಹೇಳೋದು ಲಾಸ್ಟಲ್ಲಿ, ಸರ್ವಜನೇ ಸುಖಿನೋ ಭವಂತು. ಆದರೆ ಈಗೀಗ ಒಂದು ಸ್ವಾರ್ಥ, ಆ ಗುರು ಧರ್ಮಕ್ಕೆ ಒಂದು ಸಾರಿ ತೋರಿಸ್ಬಿಡಪ್ಪ, ಒಂದು ಸುಮ್ಮನೆ ಹಂಗೆ ಒಂದು ಚಕ್ ಅನ್ನಿಸ್ಬಿಡು. ಒಂದು I P ಎಲ್ನಲ್ಲಿ ಐವತ್ತು ನೂರು ಹೊಡೆದ್ಬಿಟ್ಟು ಐದಾರು ವರ್ಷ ಆರಾಮಾಗಿರ್ತಾರಲ್ಲ, ಆ ಥರ ಅವ್ನಿಗೊಂದು ಚಾನ್ಸ್ ಕೊಟ್ಬಿಡು ಅಂತ ಭಗವಂತನ ಬೇಡ್ತಾ ಇರ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ಅವನ ಮೇಲೆ ಇರಲಿ ಅಂತ ಕೇಳ್ಕೊಂಡು ಎಲ್ರಿಗೂ ಅದರಲ್ಲೇ ಆ್ಯಕ್ಟ್ ಮಾಡಿರೋ ಕಲಾವಿದರಿರ್ಬೋದು, ನಾಯಕ ನಟಿ ಇರ್ಬೋದು, ಕೆಲಸ ಮಾಡಿದವ್ರು ಇರ್ಬೋದು, ಆಮೇಲೆ ಬಿಗ್ ಬಾಸ್ನಲ್ಲಿ ಅವನಿಗೆ ಜೊತೆಯಲ್ಲಿ ಅಲ್ಲಿ ಟಾಸ್ಕ್ಗಳನ್ನ ಮಾಡಿದಂಥ ಕಿತ್ತೂರು ರಾಣಿ ಚೆನ್ನಮ್ಮಂತಹ ಒಬ್ಬ ಒಂಥರ ಎಲ್ಲರೂ ಇದ್ರು. ಅಲ್ಲಿ ಇರೋದು ಸ್ವಲ್ಪ ಸಾಫ್ಟಾಗಿದ್ದ ನಮ್ಮ ಮಗ ಶಿಶಿರು ಸ್ವಲ್ಪ ಸ್ವಲ್ಪ ಕೂಗಾಡಿದ್ರು ಅದನ್ನು ಲೆಕ್ಕಾಚಾರದಿಂದ ಒಳ್ಳೆ ಸಂಸ್ಕೃತ ಹೋದ್ರೆ ಪೂಜಾರಿ ಥರ ಯಾಕೆ ಹೀಗೆ ಮಾಡ್ತಾ ಇದ್ದೀರಾ ನೀವು, ಹೀಗೆಲ್ಲ ಮಾಡೋದು ತಪ್ಪಾಗಲ್ವಾ ಅಂತ ಅವ್ರು ಭಾಳ ಡೀಸೆಂಟಾಗಿ ಎಗರಾಡ್ತಾ ಇದ್ರು. ಅದು ನನಗೆ ಅದು ಭಾಳ ಇಷ್ಟ ಆಗ್ತಾ ಇತ್ತು. Is a very good artist, very good dancer. All the best, God bless. ದೇವರು ಒಳ್ಳೇದು ಮಾಡಲಿ. Pratibha, thank you very much. ನಾನು ಅವರು ಒಂದು ಸಿದ್ಧಲಿಂಗೇಶ್ವರ ಮಹಾತ್ಮೆ ಅನ್ನೋದ್ರಲ್ಲಿ ಇಬ್ಬರ ಜೊತೆಯಲ್ಲೇ ಆ್ಯಕ್ಟ್ ಮಾಡಿದ್ವಿ. ನಾನು ಮಹಾರಾಜ, ಇವರು ಬಂದು ನನ್ನ ಹತ್ರ ಅದು ಇದು ಬೇಡ್ಕೊಳ್ಳೋ ಆ ಥರದ್ದು.
ಒಳ್ಳೆ ಚೆನ್ನಾಗಿತ್ತು. ಹಾಡು ಗೀಡು ಹೇಳ್ಕೊಂಡು ಎಲ್ಲ ಮಾತೆತ್ತಿದ್ರೆ ಪಾಪ ನಿಮ್ಗೆ ಏನು ತಂದ್ಕೊಡ್ಲಿ, ಊಟ ತರೋದು, ತಿಂಡಿ ತರೋದು ಎಲ್ಲ ಒಳ್ಳೆ. ಅಲ್ಲಿ ಹೆಣ್ಮಕ್ಳು, ನನಗೆ ಐದು ಜನ ಹೆಣ್ಮಕ್ಳು ಬೇರೆ. ಅದರಲ್ಲಿ ಅವರೊಬ್ಬ ಮಹಾರಾಜ ಮಲ್ಲಿಕಾರ್ಜುನ್ ಅಂತ ಹೇಳಿ, ಮಲ್ಲಿಕಾರ್ಜುನ ರಾಜ ಮಲ್ಲಿಕಾರ್ಜುನ ಅಂತ ಹೇಳಿ ಐದು ಜನ ಹೆಣ್ಣು, ಅವರೆಲ್ಲ ನನ್ನ ನಿಜವಾದ ಹೆಣ್ಣು, ನನ್ನ ಮಕ್ಕಳ ಥರನೇ ನನ್ನ ನೋಡಿಕೊಂಡ್ರು. I very grateful to you. God bless. Thank you.